ಕರ್ನಾಟಕ ದಲಿತ ರೈತ ಸೇನೆ ಹಾಗೂ ದಲಿತ ಸಂಘರ್ಷ ಸಮಿತಿ ಕರ್ನಾಟಕದ ವತಿಯಿಂದ ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ವಿ. ಏನಪ್ಪ ಅಂತಂದರೆ, ಇವತ್ತು ರಾಜ್ಯದಲ್ಲಿ ಸುಮಾರು 26,463 ಬಾಲ ಗರ್ಭಿಣಿಯರ ಒಂದು ಪತ್ತೆಯಾಗಿದೆ ಅಂಥೇಳಿ ಏನು ಒಂದು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ವರದಿಯಾಗಿತ್ತು. ಅದರ ಆಧಾರವಾಗಿ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಬಾಲಗರ್ಭಿಣಿಯರು ಪತ್ತೆಯಾಗಿದ್ದಾರೆ. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತೇನು ನಾವು ಮನವಿಯನ್ನು ಕೊಟ್ಟಿರ್ತೀವಿ. ಇದರಲ್ಲಿ ಸುಮಾರು 727 ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಬಾಲಗರ್ಭಿಣಿಯರು ಪತ್ತೆಯಾಗಿರ್ತಾರೆ. ಈ ಬಾಲಗರ್ಭಿಣಿಯರು 727 ಪತ್ತೆಯಾಗಿದ್ದರೆ ಅವರ ವಿರುದ್ಧ ಪೋಕ್ಸೋ ಅಡಿಯಲ್ಲಿ ಕೇಸು ದಾಖಲಾಗಿದೆಯಾ? ಪೋಕ್ಸೋ ಅಡಿಯಲ್ಲಿ ಯಾಕೆ ಕೇಸು ದಾಖಲಾಗಿಲ್ಲ? ಇದ್ರ ಬಗ್ಗೆ ಸವಿಸ್ತಾರವಾಗಿ ತನಿಖೆ ಆಗಬೇಕು. ಮತ್ತು ಬಾಲಗರ್ಭಿಣಿಯರ ಏನು ತಡೆಗಟ್ಟುವಲ್ಲಿ ವಿಫಲವಾಗಿರುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಈ ಒಂದು ಏನು ಬಾಲಗರ್ಭಿಣಿಯರು ಹೆಚ್ಚಾಗ್ತಾ ಇದ್ದಂತೆ ಇದನ್ನು ತಡೆಗಟ್ಟಕ್ಕೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿದ್ರು ಸಹ ಯಾವುದೇ ಅಧಿಕಾರಿಗಳು ಇದರ ಬಗ್ಗೆ ಕ್ರಮ ವಹಿಸ್ತಾ ಇಲ್ಲದೆ ಇರೋದು ನೋಡಿದರೆ ಇವರಿಗೆ ಏನಂತಂದರೆ ದುಡ್ಡಿನ ಮದ ಜಾಸ್ತಿ ಆಗಿದೆ. ಯಾಕಂದರೆ ಸರ್ಕಾರದಿಂದ ಸಂಬಳ ಬರ್ತದೆ ಮತ್ತು ಸರ್ಕಾರದ ಅನುದಾನಗಳು ಇವರು ಬಳಕೆ ಮಾಡ್ಕೊಳ್ತಾರೆ. ಹಂಗಾಗಿ ಇವರು ಅದ್ರ ಬಗ್ಗೆ ಕ್ಯಾರೆ ಅಂತಲ್ಲ. ಈಗ ಯಾರಾದರೂ ಬಾಲ್ಯ ವಿವಾಹದ ಬಗ್ಗೆ ಮಾಹಿತಿಯನ್ನು ನೀಡಿದಾಗ ಅವರಿಗೆ ನೇರವಾಗಿ ಫೋನ್ ಮಾಡಿ ಹೇಳ್ತಾರೆ, ಇಂಥವ್ರು ನಿಮಗೆ ನಿಮ್ಮ ಮಗುಗೆ ಈ ಥರ ಮದುವೆ ಮಾಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಇಂಥವ್ರು ಹೇಳಿದ್ದಾರೆ ಅಂತೇಳಿ ಅವ್ರು ನೇರವಾಗಿ ಯಾರು ಈ ಇಲಾಖೆ ಸಂಬಂಧಪಟ್ಟ ಇಲಾಖೆಗಳಿವೆ, ಈ ಇಲಾಖೆಗಳು ಅವ್ರಿಗೆ ಗಮನಕ್ಕೆ ತಂದು ಆ ಮದುವೆಯನ್ನು ನಿಲ್ಲಿಸುವಂಥದ್ದು ಮತ್ತು ಬಹಿರಂಗವಾಗಿ ಮದುವೆ ಮಾಡದೆ ಎಲ್ಲೋ ಒಂದು ಕಡೆ ಕರ್ಕೊಂಡೋಗಿ ದೇವಸ್ಥಾನಗಳಲ್ಲಿ ಮದುವೆ ಮಾಡೋವಂಥದ್ದು ಇವರು ಈಗ ನಡೀತಾ ಇರ್ತಕ್ಕಂಥ ಒಂದು ವಿಷಯವಾಗಿರ್ತದೆ. ಇದಕ್ಕೆ ಅಧಿಕಾರಿಗಳು ಸಂಪೂರ್ಣ ವಿಫಲವಾಗಿದೆ. ಜಿಲ್ಲಾಡಳಿತ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಸಂಬಂಧಪಟ್ಟ ತಹಸೀಲ್ದಾರ್ಗಳು ಇದರ ಬಗ್ಗೆ ಈ ಇಲಾಖೆ ಅಧಿಕಾರಿಗಳನ್ನು ಸಭೆಯನ್ನು ಕರೆದು, ಅದರೊಟ್ಟಿಗೆ ಸಂಘ ಸಂಸ್ಥೆಗಳನ್ನು ಕೂಡ ಸಭೆಯನ್ನು ಕರೆದು ಈ 727 ಜನ ಏನು ಇವತ್ತು ವರದಿಯನ್ನು ಕಲೆ ಹಾಕಿದ್ದಾರೆ, ಈ ವರದಿಯ ಆಧಾರವಾಗಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಅವರ ವಿರುದ್ಧ ಏನು ಬಾಲ್ಯ ವಿವಾಹ ನಿಷೇಧ ಮತ್ತು ಪೋಕ್ಸೋ ಅಡಿಯಲ್ಲಿ ಕೇಸುಗಳನ್ನು ದಾಖಲು ಮಾಡಿ ಅವರ ಕೆಲಸದಿಂದ ವಜಾ ಮಾಡಿ ಉನ್ನತ ಮಟ್ಟದ ಒಂದು ತನಿಖೆ ಆಗಬೇಕು ಅಂತ ಹೇಳಿ ಇವತ್ತು ಕರ್ನಾಟಕ ದಲಿತ ರೈತ ಸೇನೆ ಮನವಿಯನ್ನು ಮಾಡ್ತಾ ಇದೆ. ಜೈ ಭೀಮ್.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.